ಭಾರತದಲ್ಲಿ ವಿಜ್ಞಾನ ಪರಂಪರೆ ಅನ್ನೋದು ಅತಿ ವಿಶಿಷ್ಟವಾಗಿದೆ. ಭಾರತೀಯರು ಲೌಕಿಕ ವಿಷಯವಾಗಲಿ ಅಥವಾ ತಾತ್ವಿಕ ವಿಷಯವಾಗಲಿ ಭಾರತ ಯಾವ ರೀತಿಯಿಂದ ಅದನ್ನು ಚಿಂತನೆಯನ್ನು ಮಾಡಿದೆ ಅನ್ನೋದನ್ನು ಸ್ವಲ್ಪ ವಿಚಾರ ಮಾಡೋಣ. ವೇದ ಪುರಾಣ ಶಾಸ್ತ್ರಗಳನ್ನು ನಾವು ವೈಜ್ಞಾನಿಕ ದೃಷ್ಟಿಯಿಂದ ಪರಿಶೀಲಿಸಿದಾಗ ಅನೇಕ ವೈಜ್ಞಾನಿಕ ಅಂಶಗಳು ನಮ್ಮ ಮುಂದೆ ತೆರೆದುಕೊಳ್ಳುತ್ತೆ. ಭಾರತೀಯ ಪರಂಪರೆಯಲ್ಲಿ ಭೌತಿಕ, ರಸಾಯನ, ವನಸ್ಪತಿ, ಪ್ರಾಣಿ, ಕೃಷಿ, ಅಂತರಿಕ್ಷ, ವಾತಾವರಣ, ಅದೇ ರೀತಿಯಾಗಿ ಸ್ವಾಸ್ಥ್ಯ ವಿಜ್ಞಾನ ಇಂತಹ ಹಲವು ವಿಷಯಗಳ ಹಂದರವೇ ಇದೆ. ನಾವೆಲ್ಲ ಹೇಳ್ತೇವೆ ಪಾಂಚಭೌತಿಕ ಶರೀರ ಇತ್ಯಾದಿ ಎಂಬುದಾಗಿ. ಪಂಚಭೂತಗಳ ಬಗ್ಗೆ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಎಂಬುದಾಗಿ ನಮ್ಮ ಈ ಪ್ರಪಂಚದ ಪಂಚಭೂತಗಳ ಬಗ್ಗೆ ತಿಳಿಸಿಕೊಡುತ್ತೆ. ಅದೇ ರೀತಿಯಾಗಿ ನಮ್ಮ ವೈಶೇಷಿಕ ದರ್ಶನದಲ್ಲಿ ಅಣು ಪರಮಾಣುಗಳ ವಿಚಾರ ಅತ್ಯಂತ ಸ್ಪಷ್ಟವಾಗಿ ಇದೆ. ಆಧುನಿಕ ಭೌತಿಕ ವಿಜ್ಞಾನದಲ್ಲಿ ಹೇಳುವಂತೆ ಚಲನೆಯ ನಿಯಮವನ್ನು ಅನೇಕ ವಿಷಯವಾಗಿ ಹೇಳ್ತಾರೆ. ಮಹಾಭಾರತದಲ್ಲಿ ಒಂದು ವಾಕ್ಯ ಬರುತ್ತೆ, ಚಲಂ ಯಥಾ ದೃಷ್ಟಿಪಥಂ ಪರೈತಿ ಎಂಬುದಾಗಿ. ಒಬ್ಬನು ದೋಣಿಯಲ್ಲಿ ಹೋಗ್ತಾ ಇದ್ರೆ ದಡದಲ್ಲಿರುವಂತಹ ಆ ಕಡೆ ಈ ಕಡೆ ಇರುವಂತಹ ಮರಗಳು ಚಲಿಸಿದಂತೆ ಭಾಸವಾಗುತ್ತೆ ಅಂತ ಮಹಾಭಾರತದಲ್ಲೇ ಉಲ್ಲೇಖ ಇದೆ. ಅದೇ ರೀತಿಯಾಗಿ ನಾವು ರಸಾಯನ ವಿಜ್ಞಾನಕ್ಕೆ ಬಂದರೆ ಅಥವಾ ರಸಾಯನ ವಿಷಯವನ್ನು ತೆಗೆದುಕೊಂಡ್ರೆ ಒಟ್ಟು 6 ವಿಧವಾದಂತಹ ಲೋಹಗಳ ಬಗ್ಗೆ ಅಲ್ಲಿ ಉಲ್ಲೇಖ ಇದೆ. ರಸಾಯನ ಅನ್ನುವಂತಹ ಗ್ರಂಥದಲ್ಲಿ ಈ ವಿಷಯವನ್ನು ಹೇಳುತ್ತೆ. ಅಲ್ಲಿ ಶುದ್ಧ ಲೋಹ ಹಾಗೂ ಮಿಶ್ರಲೋಹ ಎಂಬುದಾಗಿ 2 ವಿಧವನ್ನು ಮಾಡಿ ಸುವರ್ಣ ಹಾಗೆ ಬೆಳ್ಳಿ ಇತ್ಯಾದಿಗಳ ವಿಷಯವನ್ನು ಚೆನ್ನಾಗಿ ನಿರೂಪಣೆಯನ್ನು ಮಾಡ್ತಾರೆ. ಇನ್ನು ವನಸ್ಪತಿ ವಿಜ್ಞಾನದ ಬಗ್ಗೆ ಸ್ವಲ್ಪ ನೋಡೋದಾದರೆ ವನಸ್ಪತಿ, ದ್ರುಮ, ಲತಾ, ಗುಲ್ಮ ಎಂಬುದಾಗಿ ವೃಕ್ಷಗಳ ವಿಭಾಗವನ್ನು ಮಾಡ್ತಾರೆ. ಯಾವ ರೀತಿಯಾದಂತಹ ವೃಕ್ಷಗಳಿದೆ ಅಂದರೆ 4 ವಿಧವಾದಂತಹ ಜಾತಿಯ ವಿಂಗಡಣೆಯನ್ನು ಮಾಡ್ತಾರೆ. ವನಸ್ಪತಿಗಳು, ದ್ರುಮಗಳು, ಲತೆಗಳು, ಗುಲ್ಮಗಳು ಎಂಬುದಾಗಿ. ಈ ವನಸ್ಪತಿಗಳು ಯಾವ ರೀತಿಯಾಗಿ ಹುಟ್ಟುತ್ತೆ ಅಂದರೆ ಒಂದು ಬೀಜದಿಂದ, ಒಂದು ಕಾಂಡದಿಂದ, ಅದೇ ರೀತಿಯಾಗಿ ಗಡ್ಡೆಯಿಂದ, ಅಂದರೆ ಮೂಲದಿಂದ ಹುಟ್ಟುವಂತಹ ವನಸ್ಪತಿಗಳಲ್ಲಿ ವಿಭಾಗವನ್ನು ಹೇಳ್ತಾರೆ. ಇನ್ನು ಕೃಷಿ ವಿಜ್ಞಾನದಲ್ಲಿ ಮೊದಲಿಗೆ ಬೇಕಾಗಿರುವಂತಹದ್ದು ಅಂತರ್ಜಲ ಶೋಧನೆ, ಕೃಷಿ ಕಾರ್ಯಕ್ಕೆ ಬಹಳ ಮುಖ್ಯವಾದದ್ದು. ಅಲ್ಲಿ ಯಾವ ರೀತಿಯಾದಂತಹ ವೃಕ್ಷ ಇದ್ದರೆ ಅಥವಾ ಹುತ್ತ ಇತ್ಯಾದಿಗಳಿದ್ದಲ್ಲಿ ಇಂತಿಷ್ಟು ಆಳದಲ್ಲಿ ಅಂತರ್ಜಲ ಇದೆ ಎನ್ನುವಂತಹ ನಿರ್ಣಯವನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ. ಇನ್ನು ವೃಷ್ಟಿಜ್ಞಾನವನ್ನು ಬಹಳ ಉಪಯೋಗವಾದದ್ದು. ವೃಷ್ಟಿಜ್ಞಾನ ಕೃಷಿಗೆ ಬಹಳ ಮುಖ್ಯವಾದದ್ದು. ಇಂತಹ ನಕ್ಷತ್ರದಲ್ಲಿ ಅಥವಾ ಇಂತಹ ಸಂಕ್ರಾಂತಿಯಲ್ಲಿ ವೃಷ್ಟಿಯ ಬಗ್ಗೆ, ಅದರ ಆರಂಭದ ಬಗ್ಗೆ ತಿಳಿಸ್ಕೊಡ್ತಾರೆ. ಇನ್ನು ಕೃಷಿಯಲ್ಲಿ ಆಷಾಢ ಶ್ರಾವಣದಲ್ಲಿ ಕೃಷಿಕನಾದವನು ನೀರನ್ನು ಕಟ್ಟು ಹಾಕಿ ಅದನ್ನು ಕೃಷಿಗೆ ಸೇಚನೆಯನ್ನು ಮಾಡಬೇಕು, ಅಂದರೆ ಬೆಳೆಗಳಿಗೆ ನೀರನ್ನು ಬಿಡಬೇಕು ಎನ್ನುವಂತಹ ಮಾತನ್ನ ಶಾಸ್ತ್ರಕಾರರು ಹೇಳ್ತಾರೆ. ಭಾರತೀಯ ಸ್ವಾಸ್ಥ್ಯ ವಿಜ್ಞಾನದ ಬಗ್ಗೆ ನೋಡೋದಾದ್ರೆ ಶರೀರವು ಎಲ್ಲದಕ್ಕೂ ಪ್ರಾಮುಖ್ಯತೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಎಂಬುದಾಗಿ ಹೇಳ್ತಾರೆ. ಶರೀರದ ಸ್ವಾಸ್ಥ್ಯದ ಸಂರಕ್ಷಣೆ ಅನ್ನೋದು ಬಹಳ ಮುಖ್ಯ. ಅದನ್ನ ನಮ್ಮ ಆಯುರ್ವೇದ ಅಥವಾ ಸ್ವಾಸ್ಥ್ಯ ವಿಜ್ಞಾನ ಹೇಳುತ್ತೆ. ಸಮದೋಷ ಮಲಃಕ್ರಿಯ ಸ್ವಸ್ಥಮಿತ್ಯಭಿಧೀಯತೆ ಎಂಬುದಾಗಿ. ಸ್ವಾಸ್ಥ್ಯ ವಿಜ್ಞಾನದಲ್ಲಿ ಆಧುನಿಕ ವೈದ್ಯಕೀಯ ಪರೀಕ್ಷೆಯಂತೆ ನಾಡಿ ಪರೀಕ್ಷೆಯನ್ನು ಕೂಡ ಹೇಳಿದ್ದಿದೆ. ಕರಸ್ಯಾಂಗುಷ್ಠಮೂಲೆ ಯಾಧಮನಿ ಜೀವಸಾಕ್ಷಿಣಿ ತಚ್ಚೇಷ್ಟಯಾ ಸುಖಂ ದುಃಖಂ ಜ್ಞೇಯಂ ಕಾಯಸ್ಯ ಪಂಡಿತೈಹಿ ಎಂಬುದಾಗಿ. ಅಂದ್ರೆ ಧಮನಿಯ ಪರೀಕ್ಷೆಯನ್ನ ಹೇಳಿದ್ದಾರೆ. ವ್ಯಾಧಿಗಳ ಬಗ್ಗೆ, ರೋಗದ ಬಗ್ಗೆ ಹೇಳುವಂತೆ ಶರೀರ ಮನಸ್ಸಿನಲ್ಲಿ ಆಗುವಂತಹ ರೋಗಗಳ ಬಗ್ಗೆ ವಿವೇಚನೆಯನ್ನು ಮಾಡಿದ್ದಾರೆ. ಇನ್ನು ಭ್ರೂಣದ ಅಭಿವೃದ್ಧಿ ಹೇಗಾಗತ್ತೆ ಎನ್ನುವಂತಹದ್ದು. ಮಾನವನ ಭ್ರೂಣ ಸ್ಥಿತಿಯಲ್ಲಿ ಭ್ರೂಣವು ನಾಲ್ಕು ವಿಧದಲ್ಲಿ ವರ್ಧನೆಯನ್ನು ಹೊಂದುತ್ತೆ. ತಾಯಿಯಿಂದ, ತಂದೆಯಿಂದ ಹಾಗೂ ಆಹಾರದಿಂದ ಸ್ವಯಂ ಆಗಿ ವರ್ಧನೆಯನ್ನು ಹೊಂದುತ್ತದೆ ಎಂಬುದಾಗಿ ಸ್ವಾಸ್ಥ್ಯ ವಿಜ್ಞಾನದಲ್ಲಿ ಹೇಳ್ತಾರೆ. ಇನ್ನು ಒಟ್ಟು 24 ರಕ್ತವಾಹಿನಿಯ ಧಮನಿಗಳು ಇರುತ್ತವೆ ದೇಹದಲ್ಲಿ. ಈ ಧಮನಿಗಳು ಹೇಗೆ ನಾಲೆಗಳ ಮೂಲಕ ಕೃಷಿ ಭೂಮಿಗೆ ನೀರನ್ನು ಹರಿಸ್ತೇವೋ ಅದೇ ರೀತಿಯಾಗಿ ಈ ಧಮನಿಗಳು ರಕ್ತದ ಮೂಲಕ ದೇಹವನ್ನು ವರ್ಧಿಸುತ್ತವೆ ಎಂಬುದಾಗಿ. ಇಂತಹ ಭಾರತೀಯ ಚಿಂತನೆಗಳಲ್ಲಿ, ಭಾರತೀಯ ವಿಜ್ಞಾನದ ಎಲ್ಲ ಶಾಸ್ತ್ರಗಳಲ್ಲಿಯೂ ಕೂಡ ಭಾರತದ ವೈಜ್ಞಾನಿಕ ದೃಷ್ಟಿಕೋನವು ಇದೆ.